Hi, welcome back to my YouTube channel. ಇವತ್ತಿನ ವಿಡಿಯೋ ಏನಂದರೆ, ನಾವು ಭಾಗ ಒನ್ನಲ್ಲಿ ಗದ್ದೆ ಕುಯ್ಯೋದು ಭಾಗ 1 ಮಾಡಿದ್ದೆ. ಇವಾಗ ಭಾಗ 2 ಅಂದರೆ ಗದ್ದೆ ಕುಯ್ದು ಹೊತ್ತು ಬಿಡಿಸಿ ಆದಮೇಲೆ ಏನೇನು ಕೆಲಸ ಇರುತ್ತೆ ಅಂತ ತೋರಿಸ್ತೀನಿ ಈ ವಿಡಿಯೋದಲ್ಲಿ. ನಾವು ಒಂದು 15 ದಿನದ ಹಿಂದೆ ಈ ವಿಡಿಯೋನ ಮಾಡಿದ್ದೆ. ಯಾವುದು ಅಂದರೆ ಗದ್ದೆ ಕೆಲಸ ಅಂತದ್ದು ಒಂದು ವಿಡಿಯೋನ ಮಾಡಿದ್ದೆ, ಅದು 15 ದಿನದ ಹಿಂದೆ. ನೆಕ್ಸ್ಟು ಭತ್ತ ಬಿಡಿಸಿ ಆಯಿತು. ಇವಾಗಿನ ವಿಡಿಯೋನ ಹಾಕ್ತಾಯಿದ್ದೀನಿ. ಭತ್ತ ಬಿಡಿಸಿ ಒಂದು 4 ಡೇಸ್ ಒಣಗಲಿಕ್ಕೆ ಬಿಟ್ಟಿದ್ದು. 4 ಡೇಸ್ ಒಂದು 8 ಡೇಸೇ ಆಗಿತ್ತು. ಭತ್ತ ಗೊನೆ ಮೇಲೆ ಒಣಗಬೇಕು. ಮಧ್ಯೆ ಮಳೆ ಸಿಕ್ಕಿದರೆ ಅಥವಾ ಮಿಕ್ಸ್ ಆಗಿದ್ದರೆ ಭತ್ತ ಸೀಡ್ಸಲ್ಲಿ ತಗೊಳ್ಳಲ್ಲ. ಯಾಕೆ ಅಂದರೆ ಅವರು ಮತ್ತೆ ಬೀಜಕ್ಕೆ ಮಾಡೋದ್ರಿಂದ ಸೀಡ್ಸಲ್ಲಿ ತಗೊಳ್ಳಲ್ಲ ಅಂತೆ. ನಾವು ಚೆನ್ನಾಗಿ ಒಣಗಿಸಿದ್ವು, ಸ್ವಲ್ಪ ಮಳೇಲಿ ನೆಂದಿದ್ವು ಕೆಳಗಡೆವು. ಅವು ಮನೆಗೆ ಇಟ್ಕೊತೀವಿ, ಮನೆಗೆ ಏನಾಗಲ್ಲ, ಚೆನ್ನಾಗಿರುತ್ತೆ ಒಣಗಾಕೊಂಡ್ರೆ. ನಂತರ ಚೀಲ ಮಾಡಬೇಕು. ಚೀಲ ನಾವು ಸೀಡ್ಸಿಂದನೇ ತಗೊಬರೋದು. ಚಂದ್ರಪಟ್ಟಣಕ್ಕೆ ಹಾಕೋದಾದ್ರೆ ಚಂದ್ರಪಟ್ಟಣ, ಇಲ್ಲಾಂದರೆ ಹಾಸನಲ್ಲಿ ಹಾಕೋದಾದ್ರೆ ಹಾಸನಲ್ಲಿ ತರೋದು ಚೀಲನ. ಇಲ್ಲೇ ಹೋದ್ಸಲಿಯವ್ರು ಯಾರೋ ತಂದಿದ್ದರು, ಅದನ್ನೇ ತೊಗೊಂಡೋಗಿ ಅಂದರು, ತಗೊಬಂದಿದ್ವು ಚೀಲ. ಒಂದು 100 ಚೀಲನ ಒಂದು 75 ಚೀಲ ತಂದಿದ್ವು. ಆದರೆ ಸುಮಾರು ಹೋಗಿದ್ವು. ಭತ್ತನ ತುಂಬ್ತಾಯಿದ್ವು. ಭತ್ತ ಎಷ್ಟಾಗಿರ್ಬೋದು ಅಂತ ಕಮೆಂಟ್ ಮಾಡಿ. ಆಮೇಲೆ ಭತ್ತ ತುಂಬಲಿಕ್ಕೆ ಬೆಳಗ್ಗೆಯಿಂದ ಸ್ಟಾರ್ಟ್ ಮಾಡಿ ಮಧ್ಯಾಹ್ನ ಸಂಜೆ 4 ಗಂಟೆವರೆಗೂ ಚೀಲ ಹೊಟ್ಟೋದು, ಭತ್ತ ತುಂಬೋದು, ಇದೇ ಕೆಲಸಗಳಾಗಿತ್ತು. ಚೀಲ ಹೊಲಿಲಿಕ್ಕೆ ಬರೋಲ್ಲ ನಮ್ಮ ಮನೆಯವರಿಗೆ, ಬೇರೆಯವ್ರನ್ನ ಕರ್ಕೊಬಂದು ಇಲ್ಲೇ ಹೊಟ್ಟೋದು. ಅಟ್ನೆ ಹಾಕ್ಬಿಟ್ಟು ಅವ್ರು ಯಾವಾಗ ಥರ ಕೇಳ್ತಾರೆ ಆವಾಗ ನಾವು ಭತ್ತನ ತಗೊಂಡೋಗ್ಬೇಕಾಗುತ್ತೆ. ನಾವು ಯಾವಾಗಲೂ ಚಂದ್ರಪಟ್ಟಣಕ್ಕೆ ಹಾಕೋದು, ನಮ್ಮ ಗಾಡೀಲೇ ತಗೊಂಡೋಗ್ತೀವಿ. ಪ್ರತಿ ವರ್ಷ ಜನವರಿ 18ಕ್ಕೆ ತಗೊಂಡು ಹೋಗ್ತಾಯಿದ್ವು. 18, 16 ಈ ಟೈಮಲ್ಲಿ ತಗೊಂಡು ಹೋಗ್ತಾಯಿದ್ವು. ಈ ವರ್ಷ ಇನ್ನು ಬೇಗನೆ ಕುಯ್ದಿದ್ದೀವಿ. ಯಾವಾಗ ತಗೊಬನ್ನಿ ಅಂತ ಹೇಳ್ತಾರೆ ಆವಾಗ ತಗೊಂಡೋಗ್ಬೇಕಾಗುತ್ತೆ. ಭತ್ತನ ತೂರಿ ಆದಮೇಲೆ ಸ್ವಲ್ಪ ಹಿಂದ್ಗಡೆ ಹೊಟ್ಟು ಎಲ್ಲ ಉಳ್ಕೊಂಡಿರುತ್ತಲ್ಲ, ಅದನ್ನು ನಮ್ಮ ಮಿಷಿನ್ಗೆ ಹಾಕಿ ತೂರ್ಕೊತೀವಿ. ಪ್ರತಿ ವರ್ಷ ಅಮ್ಮ ಕೈಲೇ ತೂರ್ತಾಯಿದ್ರು. 3 ವರ್ಷದಿಂದ ನಾವು ಮಿಷಿನ್ ತಗೊಂಡ್ಮೇಲೆ ಜೋಳ ಹೊಡೆಯೋ ಮಿಷಿನಲ್ಲಿ ತೂರ್ಕೊತೀವಿ. ನಮ್ಮದೇ ಜೋಳ ಹೊಡೆಯೋ ಮಿಷಿನ್ ಇರೋದ್ರಿಂದ ನಮ್ಮ ಕೈಲೇನು ತೂರಕ್ಕೆ ಹೋಗಲ್ಲ, ಅಮ್ಮ ಬೇಗನೆ ಆಗುತ್ತೆ ಅಂದ್ಬಿಟ್ಟು ನಾವು ಮಿಷಿನಲ್ಲೇ ತೂರ್ಕೊತೀವಿ. ಜೋಳ ಹೊಡೆದಿದ್ರು, ಅದು ಕ್ಲೀನ್ ಮಾಡಿರಲಿಲ್ಲ, ಹಾಗಾಗಿ ಕ್ಲೀನ್ ಮಾಡ್ತಾಯಿದ್ರು. ಸ್ವಲ್ಪ ನೆಂದಿರೋದೆಲ್ಲ ಮೊಳಕೆ ಬಂದಿತ್ತು, ಇದು ನೆಂದು ಹಾಗಾಗಿ ತಗೊಂಡೋಗಿ ಹಾಗೆ ಎಲ್ಲನೂ ಸೈಡಿಂದ ಎಲ್ಲನೂ ತಗೊಂಡೋಗಿ ತಿಪ್ಪೆಗೆ ಹಾಕ್ತಾಯಿದ್ರು. ನೋಡಿ ಎಷ್ಟೊಂದು ನೆಂದೋಗಿದೆ ಅಂತ, ಮೊಳಕೆ ಎಲ್ಲ ಬಂದಿದ್ವು, ಅಷ್ಟೊಂದು ಮಳೆ ಬಂದಿತ್ತು. ಭತ್ತ ಏನು ಅಷ್ಟಾಗಿ ನೆಂದಿಲ್ಲ, ಮುಚ್ಕೊಂಡಿದ್ವು. ಹಾಗಾಗಿ ಇದೂ ಮುಚ್ಚಿದ್ವು, ಆದರೆ ಅಡಿಗೆ ನೀರು ಹೋಗಿದ್ವು, ಈ ಕಡೆ ಹಳ್ಳ ಆಗಿರೋದ್ರಿಂದ. ಫೈನಲಿ ಎಲ್ಲನೂ ತೂರಿ ಆಯಿತು. ಸ್ವಲ್ಪ ಭತ್ತಗಳನ್ನ ಜೊಳ್ಳಿದಾವೆ ಅಂತ ಅಮ್ಮ ತೂರ್ಕೊತಾ ಇತ್ತು. ನಮ್ಮ ಮನೆಯವರು ಟ್ಯಾಕ್ಟ್ರು ತಗೊಬರ್ತೀನಿ ಡಸ್ಟ್ ತುಂಬಕ್ಕೆ ಅಂದ್ಬಿಟ್ಟು ತಗೊಂಡೋಗ್ಬಿಟ್ಟು ಟ್ಯಾಕ್ಟ್ರನ್ನ ತೊಗೊಂಡೋಗಿ ಕಾಲುವೆ ಒಳಗೆ ಬಿಟ್ಟರು. ಅದೇನಕ್ಕೆ ಬಿಟ್ಟರು ಅಂತ ಗೊತ್ತಿಲ್ಲ. ಹಿಂದ್ಗಡೆ ನೋಡ್ಕೊಂಡು ನೋಡ್ಕೊಂಡು ಬಂದು ಮುಂದ್ಗಡೆ ಬಿಟ್ಟವ್ರೆ. ಎತ್ತಕ್ಕೆ ಅಂತ ನೋಡ್ತಾ ಇದ್ವು, ಅದು ಯಾಕೋ ಗಾಡಿ ಚಕ್ರನೇ ತಿರುಗ್ತಾ ಇರಲಿಲ್ಲ. ನಂತರ ಜಾಕ್ ರಾಡ್ನ ತಂದುಬಿಟ್ಟು ಕೊಟ್ಬಿಟ್ಟು ಆರೆ ತಗೊಂಡು ಕಲ್ಲನ್ನೆಲ್ಲ ಅಡಿ ಕೊಟ್ಬಿಟ್ಟು ಫೈನಲಿ ಎತ್ಕೊಂಡ್ವು. ಅದು ಚಕ್ರ ಅಲ್ಲಾಡಿದರೆ ಹೆಂಗೋ ಮಾಡ್ಬೋದಾಗಿತ್ತು, ಅದು ಮೇಕ್ ಹತ್ತಕ್ಕೆ ಆಗ್ತಾ ಇರಲಿಲ್ಲ. ಆ ಥರ ಚೆನ್ನಾಗಿ ಗಟ್ಟಿಯಾಗಿ ಸಿಗಾಕೊಂಡ್ಬಿಟ್ಟಿತ್ತು. ಸ್ಟ್ರೈಟ್ ಆಗಿದ್ದರೆ ಹೆಂಗೋ ಎತ್ಕೋಬೋದಾಗಿತ್ತು. ಹಂಗೋ ಹಿಂಗೋ ಮಾಡಿ ಎಲ್ಲ ಸೇರಿಕೊಂಡು ಎತ್ಬಿಟ್ವು ಫೈನಲಿ. ನಂತರ ಸ್ವಲ್ಪ ಭತ್ತ ಇದ್ವು, ಅಮ್ಮ ತೂರ್ಕೊಂಡ್ರು. ಒಂದು 3 ದಿನ ಬಿಟ್ಬಿಟ್ಟು ಕಣದಲ್ಲಿ ಒಣಗಾಕೊಂಡು ಅದು ಮನೆಗೆ ಇಟ್ಕೊಳ್ಳೋದು. ಒಂದು 8 ಚೀಲ ಆಗೋಷ್ಟು ಇಟ್ಕೊಂಡಿದ್ವು, ಇಲ್ಲೇ ಒಟ್ಟಿದ್ದೀವಿ ಮಿಕ್ಕಿದೆಲ್ಲ. ಸುಮಾರು ಈ ಸಲ ಕಮ್ಮಿ ಆಗಿದೆ, ಒಂದು 30 ಚೀಲ ಅಷ್ಟೇ ಕಮ್ಮಿ ಆಗಿತ್ತು ಪ್ರತಿ ವರ್ಷಕ್ಕಿಂತ. ಪ್ರತಿ ವರ್ಷ ಜಾಸ್ತಿ ಆಗ್ತಾಯಿದ್ವು ಅಂದರೂ 100 ಮೇಲಾಗ್ತಾಯಿದ್ವು, ಇದು 100 ಒಳಗಡೆನೇ ಆಗಿದೆ ಈ ಸಲ ಭತ್ತ. ಮತ್ತು ಡಸ್ಟು ತುಂಬೋಣ ಅಂತ ತಂದ್ವು, ಒಂದು 3 ಚೀಲ ಆಯಿತು, ಅಲ್ಲ 3 ಟ್ಯಾಕ್ಟ್ರು ಆಯಿತು ಡಸ್ಟು. ಇಲ್ಲೇ ಸುರಿಯೋದು ನಾವು, ಹೊಲದಲ್ಲಿ ಎಲ್ಲ ರಾಗಿ ಹಾಕಿರೋದ್ರಿಂದ ಇಲ್ಲೇ ತಿಪ್ಪೆನಲ್ಲೇ ಸುರ್ಕೊಂಡು ಆಮೇಲೆ ಎಲ್ಲ ಹೊಲ ಖಾಲಿ ಆದಮೇಲೆ ತಗೊಂಡೋಗಿ ಹೊಲಕ್ಕೆ ಸುರ್ಕೊತೀವಿ. ಪ್ರತಿ ವರ್ಷ ಹೊಲ ಖಾಲಿ ಇದ್ದಾಗ ತಗೊಂಡೋಗಿ ಡೈರೆಕ್ಟ್ ಹೊಲಕ್ಕೆ ಸುರಿತಾಯಿದ್ರು. ತಿಪ್ಪೆ ನಮ್ಮ ಚಾಟ್ಲ ಹತ್ರನೇ ಇರೋದು, ಅಲ್ಲೇ ಸುರ್ಕೊತೀವಿ ಪ್ರತಿ ವರ್ಷ. ಗದ್ದೆಗೆಲ್ಲ ಪ್ರತಿ ವರ್ಷ ಇಲ್ಲೇ ದನಿಂದು ಗೊಬ್ಬರ ಎಲ್ಲ ತಗೊತಾ ಇದ್ವು ಟ್ರಿಪ್ ಲೆಕ್ಕದಲ್ಲಿ. ಈ ಸಲ ಕುರಿ ಗೊಬ್ಬರನ ಇಳಿಸ್ಕೊಂಡಿದ್ದೀವಿ ಒಂದು 200 ಮೂಟೆಯಷ್ಟು. 175 ರೂಪಾಯಿ ಅನಿಸುತ್ತೆ. ಈ ಸರಿ ಚಿಕ್ಕ ಮೂಟೆ ಹಾಕಿದ್ರು, ಅದಕ್ಕೆ ರೇಟನ್ನ ಕಮ್ಮಿ ಮಾಡಿಸಿದ್ವು. ಸೊ ಒಂದು 25 ಚೀಲ ಆಗುವಷ್ಟು ಬೇವಿನ ಹಿಂಡಿ ಕೂಡ ಇಳಿಸ್ಕೊಂಡಿದ್ದೀವಿ. ಇವತ್ತೇ ಬಂದಿತ್ತು ನಾವು ಡಸ್ಟ್ ತುಂಬೋ ದಿನ. ಸ್ವಲ್ಪ ಅಮ್ಮ ತೂರ್ತಾಯಿದ್ರು, ಆಮೇಲೆ ಗೊಬ್ಬರ ಬಂದಿದೆ ಅಂದ್ಬಿಟ್ಟು ಇಳ್ಸೋಕ್ಕೆ ಅಂತ ಹೋಗಿದ್ವು. ಈ 175 ರೂಪಾಯಿ 200 ರೂಪಾಯಿ ಅಂತ ಮಾತಾಡಿದ್ವು ಚೀಲಕ್ಕೆ. ಚಿಕ್ಕ ಚೀಲ ತಂದಿದ್ರು, ಅದಕ್ಕೋಸ್ಕರ 175 ರೂಪಾಯಿ ಚೀಲ ಮಾಡಿ ತಗೊಂಡ್ವು. ಪ್ರತಿ ವರ್ಷ ಇವರೇ ತಂದು ಹಾಕೋಯ್ತಾರೆ. ಒಂದು 3 ವರ್ಷದಿಂದ ಫಸ್ಟು ದನಿನ ಗೊಬ್ಬರನ ತಗೋತಾ ಇದ್ವು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ Subscribe ಮಾಡಿ. ಏನಾದರೂ ತಪ್ಪಿದ್ದರೆ ಕಮೆಂಟ್ ಮಾಡಿ, ತಿದ್ಕೊತೀನಿ. ಹೀಗೆ ಸಪೋರ್ಟ್ ಮಾಡಿ. Thank you for watching. Next ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.